ಬಸವಣ್ಣನವರು ಜಗತ್ತಿಗೆ ಜ್ಞಾನ ಜ್ಯೋತಿ, ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್. ಕೂಡ್ಲಿಗಿ ಪಟ್ಟಣದ ಶ್ರೀ ಪೇಟೆ ಬಸವೇಶ್ವರ ನಗರದಲ್ಲಿ ವೀರಶೈವ ಸಮಾಜದಿಂದ ಶಿವಶರಣ ಶ್ರೀ ಬಸವಣ್ಣನವರ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು. ಆರಂಭದಲ್ಲಿ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು ಶ್ರೀ ಪೇಟೆ ಬಸವೇಶ್ವರ ಸ್ವಾಮಿಯ ದರ್ಶನ ಪಡೆದು ಜಯಂತಿಯಲ್ಲಿ ಪಾಲ್ಗೊಂಡರು. ಶ್ರೀ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾಂದಿಗಳಿಂದ ಗೌರವ ನಮನ ಸಲ್ಲಿಸಿ ಮಾತನಾಡಿದರು. 12ನೇ ಶತಮಾನದಲ್ಲಿ ಸಮಾಜವನ್ನು ತಿದ್ದುವಲ್ಲಿ ಶತಾಯಗತಾಯವಾಗಿ ಶ್ರಮಿಸಿದ ಮಹಾಜ್ಞಾನಿಗಳು ಬಸವಣ್ಣನವರು. ಬಸವಣ್ಣನವರು ಆಧುನಿಕ ಜಗತ್ತಿನ ಸಂಸತ್ತಿನ ಮೊದಲ ರೂವಾರಿಗಳು. 12ನೇ ಶತಮಾನದಲ್ಲಿಯೇ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ತತ್ವಾದರ್ಶಗಳೊಂದಿಗೆ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಮೂಲಕ ವಚನಗಳೊಂದಿಗೆ ಸರ್ವರಿಗೂ ಜ್ಞಾನವನ್ನು ಸಾರಿದ ಮಹಾಕ್ರಾಂತಿಕಾರರಾಗಿದ್ದಾರೆ ಅಂತ ತಿಳಿಸಿದರು. ನಂತರ ಶ್ರೀ ಪೇಟೆ ಬಸವೇಶ್ವರ ದೇವಸ್ಥಾನದ ಸೇವಾ ಭಕ್ತ ಮಂಡಳಿಯಿಂದ ಬಸವಣ್ಣನವರ ಜಯಂತಿ ಅಂಗವಾಗಿ ಆಯೋಜಿಸಲಾಗಿದ್ದ ಎತ್ತುಗಳ ಮೆರವಣಿಗೆಗೆ ಚಾಲನೆ ನೀಡಿದರು. ಕೂಡ್ಲಿಗಿ ಹಿರೇಮಠದ ಚಿದಾನಂದ ಸ್ವಾಮೀಜಿಗಳು, ಎಎಂ ವೀರಯ್ಯ, ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾದ ಸುನಿಲ್ ಗೌಡ, ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ವೆಂಕಟೇಶ್, ಗುಳ್ಗಿ ವೀರೇಂದ್ರ, ತರಕಾರಿ ರೇವಣ್ಣ, ಕೋಗಳಿ ಮಂಜುನಾಥ್, ಎಂ ಗುರುಸಿದ್ದಪ್ಪ, ಹಿರಿಯರಾದ ವಿಭೂತಿ ವೀರಣ್ಣ, ಬ್ಯಾಳಿ ವಿಜಯಕುಮಾರ್ ಗೌಡ, ಸ್ವಾಗಿ ಗುರುಸಿದ್ದಪ್ಪ, ವಡ್ರಳ್ಳಿ ಸೋಮಪ್ಪ, ತುಪ್ಪಳ್ಳಿ ಮೂಗಪ್ಪ, ನಂದಿ ಬಸವರಾಜಪ್ಪ, ಟಿಜಿ ಮಲ್ಲಿಕಾರ್ಜುನ, ಸ್ಪಂದನಾ ಸಂಸ್ಥೆಯ ಜಿ ಗಿರೀಶ್, ಅಗಸಗಟ್ಟೆ ತಿಂದಪ್ಪ, ಹಡಪದ ಶಿವಲಿಂಗಪ್ಪ, ಕಾಯಿಖೇಡುವ ವಿಜಯಕುಮಾರ್, ವೀರೇಶ ಪುಟ್ಟಪ್ಪ, ಶಾಸಕರ ಆಪ್ತ ಸಹಾಯಕ ಮರುಳಸಿದ್ದಪ್ಪ, ಬಣಕಾರ ಕೊಟ್ರೇಶ್, ಒಗ್ಗಿ ಬಸವರಾಜ್, ತುಪ್ಪಳ್ಳಿ ಮಹೇಶ್, ನಾಗರಾಜ್, ಮಂಜುನಾಥ್, ಕೊಟ್ರೇಶ್, ಸಿದ್ದೇಶ್, ಅರ್ಚಕರಾದ ಗೊಂಬಿ ಗವಿಸಿದ್ದಪ್ಪ, ಮಹಿಳೆಯರು, ಮಕ್ಕಳು ಸೇರಿದಂತೆ ನೂರಾರು ರೈತರು, ಯುವಕರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಎಲ್ಲರೂ ಸರ್ಕಡ್ರಿ ಸರಿ, ಇನ್ನೊಂದು ಸ್ವಲ್ಪ ಕೊಡ್ರಿ.
ಗುರು ಯಮಗೆ ಮಾಡಿದ ಫಲದಿಂದ ಹುಟ್ಟಿದ ಮಗನ ಹೆಸರು ಶಿವನೆಂದು ಕರೆಯಿರಿ. ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಕರ್ಮಣಾನ ಪ್ರಜಯಾ ನಿತ್ಯಾಯೇನ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್. ಓಷಧಯಂ ವದಂತೆ ಸೋಮೇನ ಸಹ ಸೋಮೇನ ರಾಜ್ಞಾತಿ ರಾಜ್ಞಾತಂಗ ರಾಜಂತಂ ರಾಜಂತಂ ಪಾರಯಾಮಸೆ. ಓಂ ದೇವ ದೇವೋತ್ತಮ ದೇವತಾ ಸಾರ್ವಭೌಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಗರ್ಭಾಕ ಪ್ರೀಪತ ಚಂದ್ರಶೇಖರ ಲೀಲಾ ವಿಗ್ರಹ ಋಷಿಗಣಾರುಂದಾಂ ರುದ್ರಾಣಿ ವಲ್ಲಭ ರುದ್ರಾದಿ ಶ್ರೀ ಜಗಜ್ಯೋತಿ ಬಸವೇಶ್ವರ ಮಾನಮಾತಾದಿ ಮಾನಮಾತಾದಿ ಸಾಮ್ರಾಜ್ಯ ದೇವತಾಭ್ಯೋ ನಮಃ. ಚರಂ ಸ್ಥಿರಂ ತಿಷ್ಟಂತ ಸ್ವಾಹ. ಮಹಾಮಾನಮತಾವಾಸಿ ಬಸವೇಶ್ವರ ಮಹಾರಾಜ್ ಕೆ, ಮಹಾಮಾನವಾಸಿ ಬಸವೇಶ್ವರ ಮಹಾರಾಜ್ ಕೆ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕೆ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕೆ. ರಾಮ ಜಯ ನಮಃ ಪಾರ್ವತಿ ಜಯ ಜಯ ನಮಃ ಪಾರ್ವತಿ. ಎನ್ ಟಿ ಶ್ರೀನಿವಾಸ್ ಅವರು ಜಗಜ್ಯೋತಿ ಬಸವೇಶ್ವರರ ಈ ಕಾರ್ಯಕ್ರಮದಲ್ಲಿ ಪೇಟೆ ಬಸವೇಶ್ವರ ದೇವಸ್ಥಾನ ಸಮ್ಮುಖ ನಡೆಯುವಂತಹ ಈ ಒಂದು ಮಂಗಲ ಕಾರ್ಯದಲ್ಲಿ ಆಗಮಿಸಿ ಬಸವೇಶ್ವರ ಭಾವಚಿತ್ರಕ್ಕೆ ಮತ್ತು ಬಸವೇಶ್ವರರಿಗೆ ನಮಿಸಿ ಪೂಜೆಯನ್ನು ಸಲ್ಲಿಸಿ ಎಲ್ಲರಿಗೂ ಶುಭ ಕೋರಿರುತ್ತಾರೆ. ಹಾಗಾಗಿ ಅವರಿಗೆ ಶ್ರೀ ಪೇಟೆ ಬಸವೇಶ್ವರ ಸ್ವಾಮಿ ಮತ್ತು ಜಗಜ್ಯೋತಿ ಬಸವೇಶ್ವರ ಇವರು ಸಕಲ ಆರೋಗ್ಯ, ಸಂಪತ್ತು, ಐಶ್ವರ್ಯವನ್ನ ದಯಪಾಲಿಸಿ ಅಂತೇಳಿ ಎಲ್ಲರ ಪರವಾಗಿ ಕೇಳ್ಕೊಳ್ತೀವಿ. ಅದೇ ರೀತಿಯಾಗಿ ನಮ್ಮೆಲ್ಲರ ಪರವಾಗಿ ಒಂದು ಗೌರವ ರಕ್ಷಣೆಯನ್ನು ಅವರಿಗೆ ನೀಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವನ್ನ ಕಾವಲಿ ಶಿವಪ್ಪನವರು, ನಮ್ಮ ಕೂಡ್ಲಿಗಿಯ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಕಾವಲಿ ಶಿವಪ್ಪನವರು ನಡೆಸಿಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಅಲ್ಲ, ನೀವು ಹಾಕ್ಬಿಡ್ರಿ. ಏ ಗುರುಗಳು ಹಾಕ್ಬಿಡ್ರಿ. ಅವರೇ ಮಾಡಿ, ಅವರೇ ಅವರೇ. ಇಲ್ಲ, ನೀವೇ ಹಾಕ್ಬಿಡೋಣ.
ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಎಂದು ಬಿಂಬಿಸಿದ್ದಕ್ಕಾಗಿ ಅವರಿಗೆ ಪೂರಕವಾಗಿ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಪರವಾಗಿ ನಮ್ಮ ಶಾಸಕರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ.
ಹಾಗೆ ನಮ್ಮ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಕಾವಲಿ ಶಿವಪ್ಪನವರು ಸಹಿತ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಎಲ್ಲರ ಪರವಾಗಿ ಕೂಡ್ಲಿಗಿ ಪಟ್ಟಣ ಪ್ರಜೆಗೆ ಗೌರವ ರಕ್ಷಣೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಎಲ್ಲರ ಪರವಾಗಿಯೂ ಶಾಸಕರಿಗೂ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂಥ ಅನಂತ ಅನಂತ ಧನ್ಯವಾದಗಳು.
ಎಲ್ಲರಿಗೂ ಬಸವೇಶ್ವರ ಜಯಂತಿಯ ಮತ್ತು ಅಕ್ಷಯ ತೃತೀಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಒಂದು ಕಾಯಕವೇ ಕೈಲಾಸ ಅಂತ ನಂಬಿ ಬಂದಿರೋಂಥ ನನಗೆ ಇವತ್ತು ಆದರ್ಶಪ್ರಾಯವಾಗಿರೋಂಥ ಬಸವೇಶ್ವರ ಜಯಂತಿಯಂದು ಈ ಒಂದು ಶುಭ ಕಾರ್ಯಕ್ರಮಕ್ಕೆ ಬಂದು ಇಲ್ಲಿ ಆಶೀರ್ವಾದ ಪಡೆದಿರ್ತದೆ ನಿಜವಾಗ್ಲೂ ಭಾಳ ನಮಗೆ ಖುಷಿ ತರಂಥ ವಿಚಾರ. ಅದೇ ರೀತಿ ಇವತ್ತು ನಮ್ಮ ಘನ ಸರ್ಕಾರ ಇವತ್ತು ವಿಶ್ವನಾಯಕ ವಿಶ್ವಗುರು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅಂತ ಗುರುತಿಸಿ ಅವರಿಗೆ ಬಿರುದನ್ನು ನೀಡಿ ಇವತ್ತು ಒಂದು ಅವರಿಗೆ ನಮ್ಮ ಕೂಡಲ ಸಂಗಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಚಿವರ ನೇತೃತ್ವದಲ್ಲಿ ವಿಶ್ವನ ಗುರು ಅವರಿಗೆ ಇವತ್ತು ಒಂದು ಗೌರವ ಸಲ್ಲಿಸುವಂಥ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ನಮ್ಮ ತಾಲೂಕಿನ ಸಮಸ್ತ ಜನತೆ ಪರವಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರಕ್ಕೆ ಧನ್ಯವಾದಗಳು ತಿಳಿಸುತ್ತಾ, ಮತ್ತೆ ಸುಮಾರು ಈಗ 5 ವರ್ಷದಿಂದ ಕೋವಿಡ್ ಇರೋದ್ರಿಂದ, ಆಮೇಲೆ ವಿಧಾನಸಭಾ ಮತ್ತು ಲೋಕಸಭಾ ಕ್ಷೇತ್ರ ಚುನಾವಣೆಗಳಿರೋದ್ರಿಂದ ನಾವು ವಿಜೃಂಭಣೆಯಿಂದ ಆಚರಿಸೋಕ್ಕೆ ಆಗಿಲ್ಲ. ಅದೇ ರೀತಿ ಇದು ಬಸವೇಶ್ವರ ಜಯಂತಿ ಅಷ್ಟೇ ಅಲ್ಲದೆ ಈ ಶುಭ ದಿವಸ ಅಕ್ಷಯ ತೃತೀಯ ದಿನ ಆಗಿರೋದ್ರಿಂದ ಇಡೀ ಒಂದು 350 ದಿವಸದಲ್ಲಿ ಅತಿ ಹೆಚ್ಚು ಶುಭ ದಿನ ಇರೋದ್ರಿಂದ ಇವತ್ತು ತುಂಬ ಶುಭ ಕಾರ್ಯಗಳು ಎಲ್ಲ ದೇಶಾದ್ಯಂತ ರಾಜ್ಯಾದ್ಯಂತ ನಡೀತಾ ಇದ್ದಾವೆ. ಅದರಿಂದ ಸಮಾಜದ ಮುಖಂಡರು ಕೂಡ ಇವತ್ತು ಸ್ವಲ್ಪ ನಾವು ಈ ಪೇಟೆ ಬಸವೇಶ್ವರ ದೇವಸ್ಥಾನದಲ್ಲೇ ಸಾಂಕೇತಿಕ ಮಾಡ್ಕೊಳ್ಳೋಣ, ಮುಂದಿನ ದಿನಗಳಲ್ಲಿ ಮತ್ತೆ ಪೂರ್ವಭಾವಿ ಸಭೆ ಮಾಡಿ ಇದನ್ನು ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ಶುಭ ಕಾರ್ಯಗಳು ಮುಗಿದ ಮೇಲೆ ಎಲ್ಲ ಫ್ರೀ ಆದಮೇಲೆ ಒಂದು ಅತ್ಯಂತ ವಿಜೃಂಭಣೆಯಿಂದ ಈ ಸರಿ ಮತ್ತೆ ಬಸವೇಶ್ವರ ಜಯಂತಿನ ಆಚರಣೆ ಮಾಡಲಿಕ್ಕೆ ಎಲ್ಲ ನಮಗೆ ತಿಳಿಸಿದ್ದಾರೆ. ಅದರ ಮುಖವಾಗಿ ನಾವು ಕೂಡ ಇವತ್ತು ನಾವು ಸುಮಾರು 50ಕ್ಕೂ ಹೆಚ್ಚು ಶುಭ ಕಾರ್ಯಗಳಲ್ಲಿ ಭಾಗವಹಿಸೋದ್ರಿಂದ ಮುಂದಿನ ದಿನಗಳಲ್ಲಿ ತಮ್ಮನ್ನೆಲ್ಲ ಕರೆದು ಒಂದು ಪೂರ್ವಭಾವಿ ಸಭೆ ಮಾಡಿ ಅತ್ಯಂತ ವಿಜೃಂಭಣೆಯಿಂದ ಬಸವೇಶ್ವರ ಜಯಂತಿಯನ್ನು ಆಚರಣೆ ಮಾಡಿ ಆ ಮಹಾನಾಯಕನಿಗೆ ಒಂದು ಗೌರವ ಸೂಚಿಸಿದಂಥ ಕೆಲಸ ಮಾಡೋಣ ಅಂತ ಹೇಳ್ತಾ, ತಾವೆಲ್ಲರೂ ಮತ್ತೆ ಇದೇ ರೀತಿ ಹೋದ ವರ್ಷ ಹೇಗೆ ಒಳ್ಳೆ ರೀತಿ ಮಳೆ ಬೆಳೆ ಆಗಿ ಆ ದೇವರನ್ನ ಅನುಗ್ರಹ ಹೇಗಾಗಿತ್ತು, ಇದೇ ರೀತಿ ಬಸವೇಶ್ವರರ ಅನುಗ್ರಹದಿಂದ ಮುಂದಿನ ದಿನಗಳಲ್ಲಿ ಕೂಡ ಒಳ್ಳೆ ಮಳೆ ಬೆಳೆ ಆಗಿ ಶಾಂತಿ ನೆಮ್ಮದಿ ಸುವ್ಯವಸ್ಥೆಯಿಂದ ಜೀವನ ಮಾಡೋಂಥ ಕೆಲಸ ಆಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಬಸವೇಶ್ವರ ಜಯಂತಿ ಶುಭಾಶಯಗಳನ್ನು ತಿಳಿಸ್ತಾ, ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಇದನ್ನು ಯಶಸ್ವಿಗೊಳಿಸಬೇಕಂತ ಕೇಳ್ತೀನಿ.